ಇವನವನು ಇಷ್ಟು ವರ್ಷ ಸೋತ್ರ RCB ಬಿಟ್ಟಿಲ್ಲ ನಾವು, ಇನ್ನು ನಿಮ್ಮನ್ನು ಬಿಡ್ತೀವಿ ದೋಸ್ತಾನ. RCB fan ಎಟ್ಟು ಬಂದಿದ್ರಿಪ್ಪ? ಈ ಸಲ ಕಪ್ಪು ನಮ್ಮದ,
ಹಾ, ಕಪ್ಪು.
ಯಾರು ಫಿಗರ್ ನಮ್ಮದ.
ಒಂದ್ಸಲ ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಜೋರಾಗಿ, ಹಾ ಜೋರಾಗಿ ಕೊಡ್ಬೇಕು. ಇಲ್ಲಿ ನಮ್ಮ ಆಯಿ, ಅಮ್ಮ, ಅಮ್ಮ.
ಲಕ್ಷ್ಮಿ, ಇಲ್ಲೇನ ಆಯ್ ಅಂದ್ರೆ ಬಾಯಿಗೆ ಹೊಡಿತಾರೆ.
ಲೇ ಏ ತಳ ಬರ್ರಿ, ನಿಮ್ ಹೆಂಡತಿ ಚೇರ್ ಮೇಲೆ ಟ್ಯಾಕ್ ಮುಟ್ ಬಿದ್ದಾರ. ನಿಮ್ ಪಾಳೆ ಇನ್ನೂ ದೂರ ಐತ್, ಬರ್ಲಿ.
ನಮ್ಮ ಅವ್ವಂದ್ರು, ನಮ್ಮ ಆಂಟಿಗಳು, ನಮ್ಮ ಅಕ್ಕ ತಂಗಿಯರು ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಇಲ್ಲಾಂದ್ರೆ ಮನ ಮರಿ ತೆಗಿತಾನ.
ಆಂಟಿ? ಹಾ. ಐತೆ ನಿನಗ?
ಆ ನಮಗೈತೆ ಅಲ್ಲ.
ಮತ್ ಚಪ್ಪಾಳೆ ಹೊಡ್ಸ್.
ಬರ್ಲಿ ಜೋರಾಗಿ ಚಪ್ಪಾಳೆ, ಒಂದ್ಸಲ ಜೋರಾಗಿ ಹೊಡ್ರಿ ಚಪ್ಪಾಳೆ.
ಇವ್ರು ಯಾರು ಸಂಬಂಧ ಇಲ್ಲ.
ಅದು ನಾವು ಮದ್ವೆಗೆ ಅಂತ ಬಂದಿರ್ತೀವಲ್ಲ, ಕಷ್ಟ ಸುಖ ಅಂತ ಮಾತಾಡ್ತಿರ್ತೀವಿ.
ಈಗ ನಮ್ಮ ಮಂದಿ ಏನಕ್ ಮತ್ತೆ ಮತ್ತೆ ನನ್ನ ಬಾಯಿ ಐತಿ ಸುಮಾರು ನೋಡ್, ನಮ್ಮ ಮಂದಿ ಹೆಂಗ್ ಬರ್ತಾ ಏ ಅನ್ಬಿಡ್ರಿ ನೀವು.
ಹಾ. ನಾವ್ ಮಾಡಾಕ್ತಿವಲ್ಲ, ಶಕ್ತಿ ಬರ್ತೈತಲ್ಲ, ಅದಕ್ಕೆ ಅಂತ ಸೂರ್ತೀರ ಅಷ್ಟ.
ನಾವ್ ತಂದ್ ಹಾಕ್ಲಿಕ್ ನೀ ಏನು ಮಾಡಿ ಹಾಕ್ತಿದ್ದೆ ಚಿಗವ?
ಹಲೋ ಹಲೋ ಹಲೋ
ಏ ನಿನಗ ನಾ ಬೇಡ, ಬರೀ ನಮ್ ಕಾಕ ಸಾಕ್, ನಿನಗ ಬಾವು ಕಣ್ ಸಾಕ.
ಮಾವ, ನಾವು ನಿಮ್ ಹೊಲ ಕೆಲಸ.
ಅವಿ ಅದೇನ ಎಲ್ಲ ತಗಡ ಬಾದಾಗೈತಿ ಬಿಡು.
ಏಯ್!
ಹಾ.
ಅವಿ, ಅನುಭವದಲ್ಲಿ ಅಮೃತ ಇದೆ.
ಹಾ.
ಅವ ಕಾಕ ಏನಂತಾನ ಗೊತ್ತನ?
ಅಲ್ಲ, ಅದೇನ ಹಳೇದ್ ಬಿಡು.
ಅವ ಏನಂತಾನ ಗೊತ್ತನ? ಲೇ ಮುದ್ಯಾವ ಬಿಟ್ ನೋಡ್ಲಿ ಅವನು ಅವನಂತಾನ. ಅವ ಮನಿಗ್ ಬ್ಯಾಗ್ ತರಕ್ ಹೋದವ.
ಅಲ್ಲ, ಏನನ್ನತಾನ ಹೇಳ.
ಅವನವನು ಬರುದು ಬಂದಳೆ ಕಲಾಲ ಬಂಡಿಗೆ ಒಂದು 30 ವರ್ಷ ಏನು ಬರ್ಲಿಲ್ಲ ಕೇಳ್ತಾನ ಅವ.
ಅಲ್ಲೇನ್ ಬಿಡು ಪಾಪ, ಹಳೇದಾಗೈತಿ ಪಾಪ.
ಏಯ್!
ಹಾ.
ವಿಚಾರ ಮಾಡಿ ಮಾತಾಡ.
ಹೆಂಗ?
ಇಷ್ಟು ದಿನ ನಿಂತ ಇಂಜನ್ ಚಲೋ ಆಗಬಾರ್ದ ಆತಂದ್ರ ಮಗಳ ನೀ ಮನಿ ಮುಟ್ಟಿದ್ರು ಬಿಡುದಲ್ಲ ಅವ.
ಅವ ನೋಡಲ್ಲಿ ಮಾತಾಡಕ್ಕೆ ಮುಂಚೆಗೆ ಚಾಲು ಮಾಡ್ಯಾನ, ಎಷ್ಟು ಅನುಭವ ಐತಿ ನೋಡ ಅವ್ನು.
ಯಾರ?
ಅಲ್ಲಿ ನಿಮ್ಮ ಅಣ್ಣ, ನಿಮ್ಮ ತಮ್ಮ.
ಎಲ್ಲ?
ಇಲ್ಲಿ ಕಾಣ್. ಆ,
ಒಂದ್ಸರಿ ಬರ್ಲಿ ಜೋರಿ ಚಪ್ಪಾಳೆ.
ಆ.
RCB fan eight ಮಂದಿ ಇದ್ರಿಪ್ಪ?
ಅಯ್ಯೋ,
ಇದು ಈ ಸಲ ತಿಂಡಿ ಬಾಳ ಐತಿ.
ಎಷ್ಟ್ ತಿಂಡಿ ಅದಾವ ನೋಡಿ. ಹಾ.
ಏಯ್!
CSK fans ಎಷ್ಟು ಜನ ಇದ್ದೀರಿ?
ಅಪಿ, ಮೊದಲ ಇದ್ರ ಈಗ ಮನಿಗ್ ಹೋಗ್ಬಿಟ್ರ ಅವ್ರು.
ಹಾ. ಅಲ್ಲ, ಪಕ್ಷ ಚೇಂಜ್ ಮಾಡ್ಕೊಂಡ ಅವ್ನು ಕ್ವಾಟ್ರಿಗೆ.
RCB fan ಎಟ್ಟು ಬಂದಿದ್ರಿಪ್ಪ?
ಈ ಸರ ಕಪ್ಪು ನಮ್ಮದ,
ಹಾ, ಕಪ್ಪು.
ಯಾರು ಫಿಗರ್ ನಮ್ಮದ.
ಎಲ್ಲ ಅವಿ ಬೇಡ, ಬರೀ ನಮ್ಮ ನಂಗಸ್ತಾನ ತಗೊಂಡೋಗ ಬೇಡ.
ಏಯ್, ಇವನವನು ಇಷ್ಟು ವರ್ಷ ಸೋತ್ರ RCB ಬಿಟ್ಟಿಲ್ಲ ನಾವು, ಇನ್ನು ನಿಮ್ಮನ್ನು ಬಿಡ್ತೀವಿ ದೋಸ್ತಾನ.
ಹಾ. ಹಾ. ಅಲ್ಲ, ನೀವು ಮನಸ್ಸು ಮಾಡಿದ್ರೆ ಕಪ್ ಮಾಡೋ ಮನ್ಯಾಗ ಇಟ್ಕೊಂತೀರ?
ನೋಡ, ನಮಗ ಕಪ್ಪು ಬೇಕಾಗಿಲ್ಲ, ಅಭಿಮಾನಿ ಬೇಕು ನಮಗ.
ಹಾ.
ರೊಕ್ಕ ಕೊಟ್ರ ಅಂತ 50 ಅಲ್ಲ 1000 ಕಪ್ಪು ಮನ್ಯಾಗ ಇಡಬಹುದು, ಆದ್ರೆ ಎಷ್ಟು ಮಂದಿ ಪ್ರೀತಿ ಗಳಸಕ್ಕಾಗತ್ತ? ಅದಕ್ಕ ಅಂತಾರ.
ಅಲ್ಲ, ಹಾಲು ಮೊಸರು ಕುಡಿಸಿದ ಮೇಲೆ ಹೆಪ್ಪ ಬೇಕ, RCB ಆಡಿದ ಮೇಲೆ ನಿಮ್ ಕೈಯಾಗ ಕಪ್ಪ ಬೇಕ. ಅವಾಗ ನೀವು
ಕಪ್ಪು ಬೇಕಾಗಿಲ್ಲ ನಮಗ. ನಮ್ಮ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಇದ್ರೆ ಸಾಕು ನಮಗ.
ಅಲ್ಲ.
ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಂಬ್ತೀನಿ,
ಹಾ, ನಂಬ.
ಈ ಮೇಕಪ್ ಹಚ್ಚೋ ಹುಡುಗಿಯಾರನ್ನ ಯಾವತ್ತೂ ನಂಬುದಿಲ್ಲ.
ಅವ ಇವು ಇವು ಎಷ್ಟು ತಿಂಡಿ ಅದಾವ ನೋಡ.
ಏಯ್, ಇವು ಮಕ್ಕಳ ಅಲ್ಲಿ ಇವ.
ಆ ಮಂಗ್ಯಾನ ಮಕ್ಕಳು ಅಲ್ಲ, ದೇವ್ರ ಮಕ್ಕಳು.
ನೋಡ್ರಿ, ನಿಂಗ್ ಮಂಗ್ಯಾನ ಮಕ್ಕಳ ತಳಕಿ. ನೀ ಊರ ದಾಟದ ನೀ.
ಹೆಂಗ?
ಮೊದಲ ಅವಸರ ಮಾಡಿ ಓಡಿ ಹೋಗ್ಯಾನಂದ್ರ ಮನಗಂಡ ಬಿಸಿಲು ಕಲ್ಲ ಕಾದವು ಪಡಿ ನೋಡ್, ಮತ್ ಇಕ್ಕಟ್ ಹಿಡಿದು ಬಾವು ಕನ್ಸ್ಯಾರ.
ಬಿಡ ಹೋಲಿ, ಅವೇನು ಬೀಜ ಇದ್ದಂಗ ಅವೇನು.
Thank you, ಧನ್ಯವಾದ. ಅಲ್ಲ, ಅದು ಫಂಕ್ಷನ್.
ಅಲ್ಲ, ನಾನು ಎಲ್ಲಾ ಕಡೆ ಮೆಲೋಡಿಸ್ ನೋಡಿ, ನೀ ರಾತ್ರಿ ಬಂದ್ ಮಾಡೋರ್ನ ಎಲ್ಲೇ ನೋಡಿ ಹೇಳಿ.
ಆರ್ಕೆಸ್ಟ್ರಾ ಮಾಡ್ತೀವಿ ರಾತ್ರಿ ನಾವು.
ಮತ್ತ ಹಂಗ್ರ ಹೇಳ್ಬೇಕಾ?
ಹಾ.
ಸಂಪರ್ಕ ಸರಿ ರಾತ್ರಿ ಬಂದ್ ಮಾಡ್ತೀವಿ ಏನು?
ಅದು
ಅವಿ ಜಾತ್ರೆ ಇದ್ರ ರಾತ್ರಿ ಮಾಡ್ತೀವಿ, ಜಾತ್ರಿದು ಖಾತ್ರಿ ಆದ್ರ ರಾತ್ರಿ ಮಾಡ್ತೀವಿ, ಮದ್ವಿದು ಖಾತ್ರಿ ಆದ್ರ
ಬರ್ತಡೇ ಇದ್ರ?
ಈ ಬರ್ತಡೇ ಇದ್ರ ಈ ಮಧ್ಯಾಹ್ನ ಇದು ಮುಸ್ಸಂಜೆ ಮಾಡ್ತೀವಿ, ಮುಸ್ಸಂಜೆ ಮುಸ್ಸಂಜೆ.
ಹ್ಮ್ ಹ್ಮ್ ಈ ಬ್ಯಾರೆ ಇದ್ರ ಸಿರಿ ಕಾರಣ ಸಿರಿ ಕಾರಣ ಇದ್ರ,
ಹಾಂ. ಹಾಂ. ಸೀರೆ ಕಾರಣ ಎಷ್ಟು? ಏ ಮಧ್ಯಾಹ್ನ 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 ಮಧ್ಯಾಹ್ನ.
ಕುಬ್ಸದಿದ್ರ?
ಇದು ಅದನ್ನು ಇದು ಬಾರಕ್ಕೆ 12ಕ್ಕೆ 12.
ಮತ್ ನಶೆನ್ಯಾಗ ಯಾವ್ದು ಮಾಡ್ತೀರಿ ನೀವು?
ಏ ಇದು ಯಾವ್ದು?
ಮತ್ ಮಕ್ಕಳಿಗೆ ಹೆಸರು ತೊಟ್ಟಲ್ದಾಗ ಹಾಕೋದಿದ್ರ?
ಅದು
ಅದು ರಾತ್ರಿ 8 ಗಂಟೆಯಿಂದ 9 ತನಕ ಅಷ್ಟೇ.
ಹಾಂ. ಹಾಂ, ಇದು
ರಾತ್ರಿ.
ರಾತ್ರಿ ಮಾಡೋದು.
ಅವ್ರೇ ಮಕ ನೋಡ, ಅವ್ನು ಕಲಾಲ್ ಬಂಡಿ ಜಾತ್ರೆ ಟೋಪ ಮಾರಾಗ ಯಾರು.
ಅವೇನ ಅವಿ ಅವು ಇದು ಅಂತ ಊತಾರಲ್ಲ, ಅದೇನು ಪುಕ್ಕ ಅಂದ್ರೆ ಹಂಗೆ ಕಾಣ್ತೀಯ ಮಮ್ಮಿ, ಹಂಗೆ ಕಾಣ್ತೀಯ? ಹಾಂ, ಮಾಡ್ಲೇದೇವು ನಾವು.
ಯಾರು ಮಾಡಲ್ಲ?
ಹಾಂ, ಇದು ನಾನು.
ನೀ ಮಾಡಲ್ಲ.
ಬಾ ಅವಿ, ನಾನಿಂದ ಬಾ. ಬಾ ಇಲ್ಲಿ, ಕ್ಯಾಟ್ ವಾಕ್ ಮಾಡ್ತೀನಿ.
ಆ ಹಳೆ ಡಗಲ್ ಗಾಡಿ ಆಗೈತೆ ನಾವು.
ಹಾಂ ಅವಿ, ಫಸ್ಟ್ ನಮ್ಮ ತಂಗಿ, ಫಸ್ಟ್ ನಮ್ಮ ತಂಗಿ.
ಐ ಹಾ.
ಅಲ್ಲೇ ರವಿ, ನಾ ಬರ್ತೀನಿ. ತಡಿದಾರ ತಡಿ ಕ್ಯಾಟ.
ಏನಂಬ?
ಹಾಂ, ಬಂದಿನಿ.
ಸಣ್ಣಕ್ಕಿದಾಗ ಎಲ್ಲಾರ ಬಿದ್ದಿದ್ದೇನ?
ಹಾಂ, ಬೇಯವ್ವ, ಇದು ನೀರಿಗೆ ಹೋದಾಗ ಬಿದ್ದೀನಿ. ಹಾಂ, ಬಾವಿ ನೀರಿಗೆ ಹೋದಾಗ ಬಿದ್ದೀನಿ.
ಶವನೀರ ಸವಣೀರ?
ಹಾಂ, ಬೇಯವ್ವ, ಇದು ಸೆವಿ ನೀರು ಅಂದ್ರ?
ಏನ್ ಮಾಡಿದ್ರು ನಿಮ್ಮ ಅವನು ಕೇಳೇ ಮಾಡ್ತೇನೆ.
ಹಾಂ, ಇದು ತಡಿ, ಅಲ್ಲ, ಮನಿ ಬಾಳೆ ಕೇಳಿ ಮಾಡ್ತೀನಿ, ಮತ್ತೊಂದು ಬಾಳೆ ನಾನ ಮಾಡ್ತೀನಿ.
ಮತ್ ನಾ ಏನು ಕೇಳಿ? ಐ ಅವಿ ಎಷ್ಟು ಬರ್ಗೈತಿ ಅಲ್ಲೇ ಅದು ಇರ್ಲಿ.
ಹಾಂ ಅವ್ವ,
ಇನ್ನಂಬ ಇದು ಹೆಂಗಿತ್ತು, ಇದು ಹೆಂಗಿತ್ತು ಗೊತ್ತನ?
ಹೆಂಗ ಹೆಂಗ? ಹಾಂ, ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು.
ನಮ್ಮ ಮನೆ ಅಂತಕ್ಕ ಒಂದ್ ನಾಯಿ ತುಂಬಾ ಇಲಾಗೈತಿ. ಆ ನಾಯಿ ಮಕ್ಕೊಂಡಿರ್ತ, ಹಚ್ಚ ಅಂದ್ ಗುಟ್ಲೆ ಅದ.
ಹೆಂಗೆ ಬರ್ತೇಳ?
ಹಾ, ಇದು ಕ್ಯಾಟ್ ವಾಕ್ ಅಂತಾರ
ನೋಡಕ್ಕ, ನೀನ್ ಹೊಟ್ಟೆ ಕಿಚ್ಚಿಗೆ ಅಂತಾರ. ಹಾ, ಸೋಮೇರೋ ನಾನು ಇನ್ನು.
ಅವಿ. ಹೊಟ್ಟೆ ಕಿಚ್ಚಿನ ಪ್ರಶ್ನೆ ಅಲ್ಲ.
ಅವು ಅವು ಮಾಮ ಐತಲ್ಲ, ನನಗೆ ನಾಯಿ ಅಂದ.
ಏ ಬಿಡಕ್ಕ.
ಏ ಅಣ್ಣ, ಈಕಿಗೆ ನಾ ನಾಯಿ ಅನ್ಯ, ಪಲ್ವಿಗೆ ನಾ ನಾಯಿ ಅನ್ಯ,
ಅಂದ್ರ ನಮ್ಮ ಮನೆ ಮುಂದೆ ನಾಯಿ ಹಿಂಗ ಮಾಡತ್ತಂದಿ, ಎಮ್ಮೆ ಅಂದಿ.
ಏ ಇಲ್ಲ ಇಲ್ಲ, ಅಂದ್ರ ನೀನು
ಅಣ್ಣ ಈಕಿಗೆ ನಾ ಎಮ್ಮಿ ಅನ್ಯ.
ನೀನು ಗುಂಡು ಗುಂಡು ಅಂದಿಯಲ್ಲ, ಗುಂಡು ಗುಂಡು ಅಂದಿಯಲ್ಲ,
ಹಾ, ಗುಂಡು ಗುಂಡು ಅವನವನು ಗುಂಡ್ಕಾಲ ಆಗ್ಯಾಳ.
ಅದಕ್ಕ ಅವ್ರು ಹಂಗ ಹೇಳ್ತಾರ.
ಅವಿ ಅವ ಏನು ತಿನ್ಸ್ಯಾನ, ನಾವ ದುಡ್ಡು ತಿಂದೀವಿ.
ತಿನ್ಸಿಲ್ಲ ಪೇಡೆ,
ಅವ್ರೇನ್ ತಿನ್ಸ್ಯಾರ?
ದಿನ ತಿನ್ಸಿಲ್ಲ ಪೇಡೆ
ಅದು ಕೆಳಗೆ ಮಾಡಿದ್ದು ಏನದು ಮ್ಯಾಲ ಮಾಡಿದ್ದು ಅಂತ.
ಅಂದ್ರ ಅಪ್ಪಿ ಬಾಕ್ಸ್ ನನ್ ಪೇಡೆ ತಗೊಂಡ್ ಹಿಂಗ್ ತಿನ್ಸಿನಿ ಅಂದೆ. ನೀ ಭಾಳ ತಪ್ಪು ತಿಳ್ಕೊಳಕವ.
ಅವ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ, ಒಂದ್ ಹಾಡು ಹಾಡ್ತೀನಿ, ಏನ್ ಹಾಡ್ತೀರ? ಬೇಕಾದಾಗ ಮಾವ
ಏನೇನು ಬ್ಯಾಡದಾಗ ಏ ತಿಂಡಿ ಕೊಡ್ರಿ.
ಹೊತ್ತಾದ ಮ್ಯಾಗ ಪಪ್ಪಿ ಕೊಡಲೇನ ಬಂದ
ನಾವಲ್ಲ ಚುಂಡಿ
ನಾ ಡ್ರೈವರ.
ಅದಕ್ಕ ಕನ್ನಡ ಸಾಲಿ ಬಾಗಲ ಹಾಕ್ಯಾವ.
ಹಾಕ್ಲು ಬಿಡು.
ಹಾಂ,
ಪ್ರೀತಿಯ ಪರಿವಾಳ ಯಾದಿ ಮ್ಯಾಗ ಶಾದಿ.
ಯಾರ್ದು?
ನಿಂದ
ಎಷ್ಟು ಕರೆಕ್ಟ್ ಕಲ್ಸ.
ಲವ್ವಾತು ಮೊನ್ನಿಯಾಕಿ. ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ ಸುಳ್ಳ, ನಾನು 300 ಕಿಲೋಮೀಟರ್ ಕರ್ಸಿದ್ರಲ್ಲ. ಜಿಂಗಾಣಕ್ಕೋ ಬ್ಯಾಳ ಬರ್ತಾ ನಿಂತಿದ್ದಿಲ್ಲ, ನಿದ್ಯಾರ ಮಾಡ್ತಿದ್ನೆ.
ನಾ ಅದನ್ನ ಮಾಡ್ಯಾನ.
ಪ್ರೀತಿಯ ಪರಿವಾಳ.
ಏ ಎಟ್ಟರ ಏ ಕಲಿಸ್ದಂಗ ಹಾಡ್ಕೊಂತ ಹೋಗ್ಬಿಡ್ರಿ.
ಚನ್ನಪ್ಪ ಚನ್ನಗೌಡ.
ತಾ, ಒಂದ್ ಕಲ್ಲು ಐತೆ ತಾ.
ಈಗ ಹಾಡ್ತಾರ ನೋಡು.
ಹಾ.
ಅಳಿಯ ಬಂದನು ಕುದಿರಿ ಏರಿ ಸ್ವಾ.
ನಮ್ಮವನ ಹಾಡ್ತಾರ ಅದನ್ನ. ಸೋನ್ರಿ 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 ಸೋನ್ರಿ, ಬಿಡಬ್ಯಾಡ್ರಿ.
ಅಂದ್ರೆ ಏ, ಯವ್ವ, ಅನ್ರಿ ಸ್ವಾ ಅನ್ನಕ್ಕೆ.
ಹಾ, ನೀ ಹಾಡು.
ಈಗ ನಿಂದು ಸೇರಿ ಕಾರಣ ಐತಿ ಅಂತ ಅನ್ಕೋ.
ಯಾರ್ ಜೋಡಿ? ನಮ್ಮವ್ವ ಅದಾಳ. ಆದ್ರ ನಮ್ಮವ್ವ ಎಲ್ಲ ತರ್ಬೇಕು, ಉಂಡಿ, ಪೇಡೆ, ಕರ್ಚಿಕಾಯಿ.
ಉಂಡಿ? ಮುಂಜಾನೆ ಸಿಗ್ತಾವಲ್ಲ ಅಲ್ಲ?
ಬ್ಯಾಡ ನಂಗ. ಮಾವಿನಕಾಯಿ ಚಟ್ನಿ, ಉಪ್ಪಿನಕಾಯಿ ಎಲ್ಲ ತರ್ಬೇಕು.
ಮಾವಿನಕಾಯಿ ಚಟ್ನಿ ಬೇಕಾ?
ಹಾ.
ಮಾಡೋಣ, ಮುಂಜಾನೆ ರೆಡಿ ಆಗ್ತದೆ. ಏ ಅಣ್ಣ, ಏ ಸ್ವಲ್ಪ ಇತ್ತ ಬರ್ರಿ. ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಗೆ ಅನುಕೂಲ ಮಾಡಿಕೊಡ್ರಿ, ಅವ್ರ ಟೈಮ್ ಚಲೋ ಆಯ್ತು. ಇತ್ತ ಬರ್ರಿ, ಸ್ವಲ್ಪ ಇತ್ತ ಬರ್ರಿ ಹುಲಿಗಳ. ಏ ಲೇ ಬ್ರೂಸ್ಲಿ, ಇತ್ತ ಬಾ. ಹಾಗೆ ಕೇಳಿ ಮತ್ತೊಂದು. ಏ ಮ್ಯಾಕ್ ಕೊಡ ಇದನ್ನ.